ಸಾಹಿತ್ಯ ಸಾರಥಿ ಮಾಸಪತ್ರಿಕೆ ಹಾಗೂ ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಕಲಬುರಗಿ ಸಹಯೋಗದಲ್ಲಿ ಸಾಹಿತ್ಯ ಸಾರಥಿ 7ನೇ ವರ್ಷದ ಸಂಭ್ರಮ ಹಾಗೂ ಸಾಹಿತ್ಯ ಸಾರಥಿ ಪ್ರಶಸ್ತಿ ಪ್ರದಾನ ಸಂಚಿಕೆ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿ ನಗರದ ಪತ್ರಿಕಾ ಭವನದ ಸಾಂಸ್ಕೃತಿಕ ಭವನದಲ್ಲಿ ಇಂದು ಸಾಹಿತ್ಯ ಸಾರಥಿ ಮಾಸಪತ್ರಿಕೆಯ 7ನೇ ವರ್ಷದ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದ ಶ್ರೀನಿವಾಸ ಸರಡಗಿಯ ಶ್ರೀ ಶಟಸ್ಥಲ ಬ್ರಹ್ಮಿ ರೇವಣಸಿದ್ಧ ಶಿವಾಚಾರ್ಯರು, ನಾಡೋಜ ಶ್ರೀ ಮನು ಬಳಿಗಾರ್, ರಂಗಾಯಣದ ನಿರ್ದೇಶಕಿ ಡಾಕ್ಟರ್ ಸುಜಾತಾ ಜಂಗಮಶೆಟ್ಟಿ, ನೀಲ್ಕಂಠರಾವ್ ಮೂಲಿಗೆ, ಡಾಕ್ಟರ್ ಸುರೇಶ್ ಸಜ್ಜನ್ ನೆರವೇರಿಸಿದರು. ನಂತರದಲ್ಲಿ ಅತಿಥಿ ಗಣ್ಯರಿಗೆ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಸಾಹಿತ್ಯ ಸಾರಥಿ 7ನೇ ವರ್ಷದ ಸಂಭ್ರಮದಲ್ಲಿ ಸಂಚಿಕೆ ಬಿಡುಗಡೆ, ಗೀತಗಾಯನ ನಡೆಸಲಾಯಿತು. ಇನ್ನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ 12 ಜನ ಸಾಧಕರಿಗೆ ಸಾಹಿತ್ಯ ಸಾರಥಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದ ಕುರಿತಾಗಿ ಗಣ್ಯಮಾನ್ಯರು ಮಾತನಾಡಿದರು.
ಸಾಹಿತ್ಯಿಕವಾಗಿ ನಿರ್ಗುಡಿ ಸರ್ ಅವರು ಮಾಡುವಂಥ ಕಾರ್ಯಕ್ರಮ ಬಹಳ ಅಪರೂಪದ ಕಾರ್ಯಕ್ರಮ, ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮವನ್ನು ನಿರ್ಗುಡಿ ಸರ್ ಅವರು ಪ್ರತಿ ವರ್ಷ ಈ ಪ್ರಶಸ್ತಿ ಪ್ರದಾನವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡುವಂಥ ಕಾರ್ಯಕ್ರಮ ಇದು. ಬಹುಶಃ ಇವತ್ತಿನ ಕಾರ್ಯಕ್ರಮದಲ್ಲಿ ಹಿರಿಯರಾಗಿರುವಂಥ ಮಾನು ಬಳಿಗಾರ್ ಸರ್ ಅವರನ್ನು ಕರೆಸಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮ ಬಹಳ ಸುಂದರವಾಗಿ, ಬಹುಶಃ ಎಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದಿರಿ ಅನ್ನೋದು ದೊಡ್ಡದಲ್ಲ, ಈ ಕಾರ್ಯಕ್ರಮದಿಂದ ನಾವು ಎಷ್ಟು ಲಾಭವನ್ನು ಪಡೆದೀವಿ, ಎಷ್ಟನ್ನು ತಿಳ್ಕೊಂಡಿವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ಸನ್ಮಾನಗೊಂಡವರನ್ನು ಒಳಗೊಂಡು ಈ ವೇದಿಕೆ ಮುಂಭಾಗದಲ್ಲಿ ಕುಂತಂಥವ್ರು ಬಹಳಷ್ಟು ವಿದ್ಯಾವಂತರು, ಸಾಹಿತಿಗಳು, ವಿಚಾರವಾದಿಗಳು. ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮ. ಇವತ್ತು ಇಲ್ಲೆಲ್ಲ ಬಂದಿರತಕ್ಕಂಥವ್ರು ಎಂಥವ್ರು ಅಂದ್ರ ಇಡೀ ಸಮಾಜವನ್ನ, ರಾಜಕೀಯವನ್ನ, ಈ ನಾಡನ್ನ ಬದಲಿಸುವಂತ ಶಕ್ತಿ ಯಾರಾದರಲ್ಲಿದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಾಹಿತಿಗಳು, ವಿದ್ಯಾವಂತರಲ್ಲಿ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಯಾಕೆ ಈ ಮಾತನ್ನು ಹೇಳ್ಬೇಕಾಗಿದೆ ಅಂದ್ರೆ, ನೀವು ಬರೆಯುವಂತ ಪೆನ್ನಿನಲ್ಲಿ ಬಹಳಷ್ಟು ಶಕ್ತಿಯನ್ನು ಇದ್ದಂಥದ್ದು. ಇವತ್ತು ಸರ್ಕಾರವನ್ನ ಕಣ್ಣು ತೆರೆಸುವಂತ ಶಕ್ತಿ ಇಲ್ಲೆಲ್ಲ ಈ ವೇದಿಕೆಯಲ್ಲಿ ಕುಂತಂತ ವ್ಯಕ್ತಿಗಳಲ್ಲಿ ಕೇವಲ ಇಲ್ಲಿ ವ್ಯಕ್ತಿಯಾಗಿ ಬರದೆ ಒಂದು ಶಕ್ತಿಯಾಗಿ ಬಂದಿರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಕುಂತಂಥವ್ರು. ಅದಕ್ಕಾಗಿ ಇವತ್ತ ಇದು ಬಹಳಷ್ಟು ವಿಚಾರವಾದಿಗಳು, ಬುದ್ಧಿವಂತರ ವೇದಿಕೆ ಅಂತ ನಾವು ಹೇಳ್ಬೇಕಾಗ್ತದೆ. ಇವತ್ತು ನಿರಗುಡಿಯವರು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ.
ಇವತ್ತಿನ ಕಾರ್ಯಕ್ರಮ, ಈ ಕಾರ್ಯಕ್ರಮ ಪೂರ್ವದಲ್ಲಿ ನಮ್ಮ ನಿರ್ಗುಡಿಯವರು ತಮ್ಮ ಏನು ಸಾಹಿತ್ಯ ಸಾರಥಿ ಪತ್ರಿಕೆ 2018ರಲ್ಲಿ ಪ್ರಾರಂಭ ಮಾಡಿ 7 ವರ್ಷ ಗತಿಸಿದೆ. ಅವರು ತಮ್ಮ ಅನಿಸಿಕೆಯಲ್ಲಿ ಹಂಚಿಕೊಂಡಿದ್ದಾರೆ, ಇದೊಂದು ಬಣ್ಣ ಬಣ್ಣದ ಪತ್ರಿಕೆ ಆಗಬೇಕು, ಇದರಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಕರ್ನಾಟಕ ಉದ್ದಗಲದಲ್ಲಿ ಮತ್ತು ಸಗರನಾಡಿನಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಅನೇಕರಿಗೆ ಪರಿಚಯಿಸ್ತಕ್ಕಂಥ ಒಂದು ಪತ್ರಿಕೆ ಕೂಡ ಆಗಬೇಕು. ಆ ಪತ್ರಿಕೆಯಲ್ಲಿ ಕತೆ, ಕವನ, ಜೀವನ ಚರಿತ್ರೆ, ಚುಟುಕು, ಗಜಲು, ಪುಸ್ತಕ ಪರಿಚಯ, ರಸಪ್ರಶ್ನೆ, ಪ್ರಶಸ್ತಿ ಪುರಸ್ಕೃತರ ಪರಿಚಯ, ಹೀಗೆ ಹತ್ತು ಹಲವಾರು ಕನಸುಗಳನ್ನು ಕಟ್ಟಿಕೊಂಡು ಪತ್ರಿಕೆ 7 ವರ್ಷದ ನಿರಂತರವಾಗಿ ಇವತ್ತು ಮುಂದುವರಿಸಿಕೊಂಡು ಬಂದಿದ್ದಾರೆ. ಬಹುಶಃ ಇದು ಸಣ್ಣ ಕೆಲಸ ಅಲ್ಲ, ಬಹಳ ಕಷ್ಟದ ಕೆಲಸ. ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ಪತ್ರಿಕೆ ಸಂಪಾದಕರಿಗೆ ಗೊತ್ತಿದೆ, ಪತ್ರಿಕೆಯ ಏನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಆಗಿರ್ತಕ್ಕಂಥ ಅನುಭವ. ಈ ಇಷ್ಟು ಕಷ್ಟ ಕಾಲದಲ್ಲಿ ಕೂಡ ನೋಡ್ರಿ, ಅವರು ಒಬ್ಬ ಪ್ರಾಧ್ಯಾಪಕರಾಗಿ, ಉಪನ್ಯಾಸಕರಾಗಿ ನಾವು ನೋಡ್ತಾ ಇದ್ದೀವಿ. ಇವತ್ತಿನ ಕಾಲಮಾನಗಳಲ್ಲಿ ಉಪನ್ಯಾಸಕರು, ಪ್ರಾಧ್ಯಾಪಕರು ಯಾಕಿದ್ದಾರೆ ಅಂತ ಹೇಳಿದರೆ, ಕ್ಲಾಸ್ನಲ್ಲಿ ಹೋಗಿ ಅವರು ಅಲ್ಲಿ ಟೇಬಲ್ ಮೇಲೆ ಇಟ್ಟಿರ್ತಕ್ಕಂಥ ಪುಸ್ತಕದಲ್ಲಿ ಕೆಲವೊಂದು ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಹಂಚಿಕೊಂಡು ನೇರವಾಗಿ ಅದನ್ನು ಅಲ್ಲೇ ಬಿಟ್ಟು ಮನೆಗೆ ಹೋಗ್ತಕ್ಕಂಥ ಅನೇಕ ಪ್ರಾಧ್ಯಾಪಕರು ಇವತ್ತು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮ್ಮ ನಿರ್ಗುಡಿಯವರು ಬಹಳ ವಿಶೇಷವಾಗಿರ್ತಕ್ಕಂಥ ಏನು ಸಾಹಿತ್ಯದ ಬಗ್ಗೆ ಮತ್ತು ಪತ್ರಿಕಾ ಮಾಧ್ಯಮದ ಬಗ್ಗೆ ಅಭಿರುಚಿ ಹೊಂದಿದ್ರು. ನಾನು ಒಬ್ಬ ಪ್ರಾಧ್ಯಾಪಕನಾಗಿ, ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದರೆ ಸಾಲದು, ಇನ್ನೂ ಹೆಚ್ಚಿನ ಕ್ಷೇತ್ರಗಳಲ್ಲಿ ನನ್ನ ಸೇವೆ ಸಲ್ಲಿಸಬೇಕು ಅಂತೇಳಿ ಬಹಳ ಬಹುದೊಡ್ಡದಾಗಿರ್ತಕ್ಕಂಥ ಕನಸಿಟ್ಕೊಂಡು ಇವತ್ತು ಸಾಹಿತ್ಯ ಸಾರಥಿ ಎಂಬ ವಿಶೇಷವಾಗಿರ್ತಕ್ಕಂಥ ಏನು ಕಲಬುರಗಿ ಸಾಂಸ್ಕೃತಿಕ ಪ್ರತಿಷ್ಠಾನ ಸಹಯೋಗದೊಂದಿಗೆ ಅನೇಕ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಾಳ ಸಂತೋಷ ಅನಿಸ್ತಾ ಇದೆ ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಭಾಳ ಹೆಮ್ಮೆ ಪಡ್ತಕ್ಕಂಥ ಕೆಲಸ ಇದೆ. ಅದರಲ್ಲಿ ವಿಶೇಷವಾಗಿ 7ನೇ ವರ್ಷದ ಇವತ್ತು ಸಂಭ್ರಮ ಈ ದಿನದಂದು ಯಾವ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮನು ಬಳಿಗಾರ್ ಸರ್ ಅವರನ್ನು ತಾವು ಕರೆಸಿ ಸುಮಾರು 12 ಜನರಿಗೆ ಏನು ಸಾರಥಿ ಏನು ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕೆಲಸ ಮಾಡಿದಾರಲ್ಲ, ಇದು ಬಹಳ ದೊಡ್ಡದಾಗಿರ್ತಕ್ಕಂಥ ಕೆಲಸ. ಅದಕ್ಕೆ ತಮಗೆ ಮೊಟ್ಟ ಮೊದಲನಿಗೆ ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ತಮ್ಗೆ ಗೊತ್ತಿರಲಿ, ಡಾಕ್ಟರ್ ಮನು ಬಳಿಗಾರರ ಬಗ್ಗೆ ನಾವು ಬಹಳಷ್ಟು ಕೇಳಿದ್ವಿ. ನಾನು ಕೂಡ ರಂಗಂಪೇಟೆಯಲ್ಲಿ ತಮ್ಗೆ ಗೊತ್ತಿದೆ, ಕನ್ನಡ ಸಾಹಿತ್ಯ ಸಂಘ ಅಂತ ನಮ್ಮ ಕುಲಕರ್ಣಿ ಸರ್ ಅವರು ಬಂದೋಗಿದ್ದಾರೆ. ಅಲ್ಲಿ ಬಹಳಷ್ಟು ಜನ ತಾವೆಲ್ಲ ಸಾಹಿತಿಗಳು ಬಂದೋಗಿದ್ರಿ, ಸದಾನಂದ ಅವರು ಕೂಡ ಬಂದೋಗಿದ್ದಾರೆ. ಆ ಸಂಘದ ಅಧ್ಯಕ್ಷನಾಗಿ 15 ವರ್ಷಗಳು ಸೇವೆ ಮಾಡಿಸ್ತಕ್ಕಂಥ ಸಂದರ್ಭ. ಯಾಕೆ ಈ ಸಂದರ್ಭದಲ್ಲಿ ನಾನು ಮನು ಬಳಿಗಾರ್ ಸರ್ನು ನೆನೆಸ್ಕೊಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಆ ಸಂಘಕ್ಕೆ ಯಾವುದೇ ಆಸ್ತಿ ಇಲ್ಲ, ಆರ್ಥಿಕ ಭದ್ರತೆ ಇಲ್ಲ. ಆದರೂ ಕೂಡ ವರ್ಷದಲ್ಲಿ ಎರಡು ಬಹಳ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮಗಳು, ಅದು ನಾಡಹಬ್ಬದ ಸಂದರ್ಭದಲ್ಲಿ 5 ದಿನಗಳ ನಿರಂತರವಾಗಿ ಕಾರ್ಯಕ್ರಮ ಮತ್ತು ರಾಜ್ಯೋತ್ಸವ ಕಾರ್ಯಕ್ರಮ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಆ ಸಂಘದಿಂದ ನಾವು ಆಯೋಜನೆ ಮಾಡ್ತೀವಿ. ಅಲ್ಲಿ ಎಲ್ಲಿನೂ ಕೂಡ ನಮಗೆ ಆರ್ಥಿಕ ಭದ್ರತೆ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ದಾನಿಗಳ ಮುಖಾಂತರ, ಸಾಹಿತಿಗಳ ಮುಖಾಂತರ ಮತ್ತು ಅನೇಕ ರಾಜಕೀಯ ವ್ಯಕ್ತಿಗಳ ಮುಖಾಂತರ, ಅನೇಕ ಪೂಜ್ಯರ ಆಶೀರ್ವಾದದಿಂದ ಆ ಭಾಗದಲ್ಲಿ ಸಾಹಿತ್ಯಿಕ ಅನೇಕ ಚಟುವಟಿಕೆಗಳು ನಡೆಸ್ಕೊಂಡು ಬಂದಿದ್ದು. ಒಂದು ಸಂದರ್ಭದಲ್ಲಿ ಮನು ಬಳಿಗಾರರನ್ನು ನಾವು ಬೆಂಗಳೂರಿನಲ್ಲಿ ಭೇಟಿಯಾಗಿದ್ವಿ. ಸರ್, 1943ರಲ್ಲಿ ಕನ್ನಡ ಸಾಹಿತ್ಯ ಸಂಘ ರಂಗಂಪೇಟೆಯಲ್ಲಿ ಹುಟ್ಟಾಕಿರ್ತಕ್ಕಂಥ ಸಂಘ, ಇಡೀ ರಾಜ್ಯದಲ್ಲೇ ಬಹುಶಃ ಮೊದಲನೇ ಅಥವಾ ಎರಡನೇ ಸಂಘ ರಂಗಂಪೇಟೆಯಲ್ಲಿದೆ. ಈ ಸಂಘಕ್ಕೆ ಸುಮಾರು ವರ್ಷಗಳಿಂದ ಹಿರಿಯರು MR Budhendra ಶೆಟ್ಟರು ಮೊದಲು ಮಾಡಿಕೊಂಡು ಆ ಭಾಗದಲ್ಲಿರ್ತಕ್ಕಂಥ ಅನೇಕರು ಈ ಸಂಘದಲ್ಲಿ ತಮ್ಮದೇ ಸೇವೆ ಮಾಡಿಕೊಂಡು ಹೋಗಿದ್ದಾರೆ. ಈ ಸಂಘ ನಿರಂತರವಾಗಿ ಈ ಚಟುವಟಿಕೆಯಲ್ಲಿ ಮುಂದುವರಿತಾ ಇದೆ. ಇದಕ್ಕೆ ಯಾವುದೇ ಆರ್ಥಿಕ ಭದ್ರತೆ ಇಲ್ಲ. ದಯಮಾಡಿ ತಾವು ಡೈರೆಕ್ಟರ್ ಆಗಿದ್ದೀರಿ, ತಮ್ಮ ಏನು ಯೋಚನೆಯಲ್ಲಿ ನಮಗೆ ಸಹಾಯ ಮಾಡಬೇಕು ಅಂತ ಕೇಳಿದಾಗ ಬಹಳ ಅವರಿಗೆ ಖುಷಿಯಾಯಿತು. ಉತ್ತರ ಕರ್ನಾಟಕದಿಂದ ಆ ಸಂಘದ ಹೆಸರು ಕೂಡ ಕೇಳಿದ್ದೀನಿ. ಆ ಭಾಗದಿಂದ ಬಹಳಷ್ಟು ಕಡಿಮೆ ವಿರಳದಲ್ಲಿ ಬಹಳಷ್ಟು ಅನುದಾನ ಕೇಳ್ತಕ್ಕಂಥವ್ರು ಬರ್ತಾ ಇದ್ದೀರಿ, ಅದರಲ್ಲಿ ತಾವು ಬಂದಿದ್ದೀರಿ. ಮೊದಲು ನಾ ಈ ಸಂಘಕ್ಕೆ ದೇಣಿ ಅದು ಸಹಾಯಧನ ಕೊಡ್ತೀನಿ ಅಂತೇಳಿ 1 ಲಕ್ಷ ರೂಪಾಯಿ ಅದೇ ವರ್ಷ ನಮ್ಗೆ ಸ್ಯಾಂಕ್ಷನ್ ಮಾಡಿಕೊಟ್ರು. ಬಹುಶಃ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದಿಸ್ತಾ ಇದ್ದೀನಿ. ಯಾಕಂದ್ರೆ ಹೇಳಬೇಕಾಗ್ತದೆ, ಅವರು ಈ ಸಾಹಿತ್ಯಿಕವಾಗಿ ಅವರು ಎಷ್ಟು ಪ್ರೇಮಿಗಳಿದ್ದಾರೆ ಅಂತ.
ಯಾವ ಸರ್ಕಾರ ಅಥವಾ ಯಾವ ಒಂದು ಸಂಘಟನೆ, ಸಂಘ, ಸಂಸ್ಥೆ ಇವೆಲ್ಲ ಸಾಹಿತಿಗಳಿಗೆ, ಕಲಾವಿದರಿಗೆ, ಹೋರಾಟಗಾರರಿಗೆ, ಇಂಥವರಿಗೆ ಸನ್ಮಾನ ಮಾಡೋದಿಲ್ಲವೋ ಅವು ಇದ್ದು ಏನು ಫಲ ಅಂತ.
ಅವು ಥರೋಲಿ ಯೂಸ್ಲೆಸ್ ಅಂತಾರಲ್ಲ ಹಂಗ. ಆದ್ರೆ ಅಂಥ ಒಂದು ಅಪರೂಪದ ಕೆಲಸವನ್ನು ಮಾಡ್ತಾ ಇದ್ದಾರೆ ಡಾಕ್ಟರ್ ನಿರ್ಗುಡಿಯವರು. ಬಾಬುರಾವ್, ನಿಮಗೆ ಅಭಿನಂದನೆಗಳು. ಯಾರು ಸಮಾಜ ಮಾಡಬೇಕಾಗಿದ್ದನ್ನ, ಸರ್ಕಾರ ಮಾಡಬೇಕಾಗಿದ್ದನ್ನ, ನಮ್ಮ ಪ್ರಾಧಿಕಾರಗಳು, ಅಕಾಡೆಮಿಗಳು ಮಾಡಬೇಕಾದಂಥ ಕೆಲಸವನ್ನ ನೀವು ಬಹಳ ಮನಪೂರ್ವಕವಾಗಿ ಮಾಡ್ತಾ ಇದ್ದೀರಿ. ನನಗೆ ಖುಷಿಯಾಗಿದೆ. ಲಕ್ಷ ಲಕ್ಷ ಕೊಡಬೇಕು ಅಂತಿಲ್ಲ, ಆದ್ರೆ ಸನ್ಮಾನ ಮಾಡೋದೈತಲ್ಲ, to recognise is a great event in anybody's life. ಆದ್ರಿಂದ ಅಂಥ ಒಂದು ಅಪರೂಪದ ಕಾರ್ಯಕ್ರಮ, ನೀವು ಇದಕ್ಕೆ ಬರ್ಬೇಕು ಸರ್. ಇಲ್ಲಿ ನೋಡ್ರಿ, ಎಲ್ಲ ಕ್ಷೇತ್ರದವ್ರನ್ನೂ ಒಳಗೊಂಡ್ಬಿಟ್ಟಾರ. ಅವರು ಲೇಖಕರು ಹೌದು, ಪತ್ರಕರ್ತರು ಹೌದು. ಇಲ್ಲಿರೋದು ಸಾಹಿತ್ಯ ಕ್ಷೇತ್ರ. ಲಿಂಗಣ್ಣವರು ಹೈದರಾಬಾದ್ನಿಂದ ಬಂದಾರ, ಆದ್ರೆ ಮೂಲ ಬೀದರ್ದವರು. ಹಂಗೆ ಮಾಧ್ಯಮ ಕ್ಷೇತ್ರ, ಸಮಾಜ ಸೇವೆ, ಶಿಕ್ಷಣ ಕ್ಷೇತ್ರ, ವೈದ್ಯಕೀಯ, ಕಲಾ ಕ್ಷೇತ್ರ, ಸಂಘಟನೆ, ಸಂಗೀತ, ಬಹುಶಃ ಸಮಾಜದ ಬಹುಮುಖ್ಯವಾದಂಥ ಅಂಗಗಳು ಅಂತ ನಾವು ಹೇಳ್ತೀವಿ. ಎಲ್ಲ ಕ್ಷೇತ್ರಗಳನ್ನು ಅವ್ರು ಒಳಗೊಂಡಾರ. ಬೇಕಾದಷ್ಟು ಕ್ಷೇತ್ರಗಳು ಬಿಟ್ಟು ಹೋಗೋ, ಆದ್ರೆ ಇಷ್ಟು ಕ್ಷೇತ್ರದೊಳಗೆ ಮಾಡೋದಾರ ಯಾರದಾರ? ಸ್ವಂತ ಖರ್ಚಿನೊಳಗೆ ಎಲ್ಲೇ ಮಠದವ್ರನ್ನ ಕೇಳಬೇಕು ಅಥವಾ ದೊಡ್ಡ ಸಾಹುಕಾರನ್ನ ಕೇಳಬೇಕು. ಕೊಡೋ ಜನ ಭಾಳ ಕಡಿಮೆ, ನಮಗೆಲ್ಲ ಗೊತ್ತಿದೆ. ಸರ್ಕಾರ ಮಾಡೋದು ಭಾಳ ಹಗರ. ನಾವೆಲ್ಲ ಮಾಡಿದ್ದ 40 ವರ್ಷ ಸರ್ಕಾರದಲ್ಲಿ, ಪರಿಷತ್ನಲ್ಲಿ ಅದು ಇತ್ತು, ಬಹಳ ಚೆನ್ನಾಗಿ ಮಾಡಿದ್ದು, ಅದು ಬೇರೆ ವಿಷಯ. ಆದರೆ ಖಾಸಗಿಯಾಗಿ ಇಂಥ ಒಂದು ಸಮಾರಂಭವನ್ನು ಏರ್ಪಡಿಸೋದು ಬಹಳ ಕ್ವಚಿತ್ತ. ಆದ್ರಿಂದ ಈಗ ನೋಡ್ರಿ, ಇಲ್ಲಿ ನೀಲಕಂಠರಾವ್ ಮೂಲಿಗೆ ಅವರು, ಸುರೇಶ್ ಸಜ್ಜನ್ರವರು, ನೀವೆಲ್ಲ ದೊಡ್ಡ ಇದು ಇದ್ದೀರಿ ಮುಖಂಡರು. ಇಂಥ ಹೊತ್ತಿನಾಗ ನೀವು ಒಳ್ಳೆ ಕೆಲಸ ಮಾಡುವಂಥವ್ರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜನ ಅದಾರ. ಅವರಿಗೆ ತಕ್ಕದಾದಂಥ ಮಾನ ಸನ್ಮಾನ ಎಲ್ಲೋ ಒಬ್ಬರು ಈಗ ಹಿಂದೆ ಅಲ್ಲಿ ಜೋಶಿ ಅವ್ರಿಗೆ ಸಿಕ್ಕಿತ್ತು, ಈಗ ಜಂಗಮ್ ಶೆಟ್ಟಿ ಮೇಡಮ್ ಅವ್ರಿಗೆ ಸಿಕ್ಕೈತಿ. ಇಂಥವು ಎಲ್ಲರೂ ಒಂದೋ ಎರಡೋ ಸಿಗ್ತಾವು. ನಾವಿದ್ದಾಗ ಇಲ್ಲಿ ಈ ಭಾಗಕ್ಕೆ 4 ಕೊಟ್ಟಿದ್ವಿ ಅವಾಗ ನಮ್ಮ ಅವಧಿಯೊಳಗೆ. ಆದ್ರೆ ಅಧಿಕಾರ ಯಾಕೆ ಬೇಕು ಅಂತ ಕೆಲವೊಬ್ಬರು ಕೇಳ್ಬೋದು. ಈ ಕಡೆ ಮಂದಿಗೆ ಅದು ಭಾಳ, ಯಾಕಂದ್ರೆ ದಾಸೋಹ ಮಾಡಿ ಮಾಡಿ ಶರಣರ ನಾಡು ಇದು ಅಪ್ಪವ್ರ. ಇಲ್ಲಿ ಬರೀ ಕೊಟ್ಟು ರೂಢಿರಿ, ತಗೊಳ್ಳೋದಂದ್ರೆ ಇಲ್ಲಿ ಇವರಿಗೆ ಏನೋ ಒಂದು ಸಣ್ಣತನಪ್ಪ ಅಂತ ತಿಳ್ಕೊಂತಾರೆ ಈ ಕಡೆ ಮಂದಿ. ಹಂಗಿಲ್ಲ, ಸರ್ಕಾರ ಜನರ ಸರ್ಕಾರ, ಅಲ್ಲಿರುವಂಥ ಹಣ ಜನರ ಹಣ. ಆದ್ದರಿಂದ ಸರ್ಕಾರದಿಂದ ತಗೊಳ್ಳಿಕ್ಕೆ ಯಾರು ಹಿಂದ್ ಮುಂದೆ ನೋಡಬಾರ್ದು. ಅಲ್ಲಿ ಕುಳಿತವರು ಇವತ್ತಲ್ಲಿ ಸಿದ್ದರಾಮಯ್ಯನವರು ಕುಂತಾರ, ಹಿಂದೆ ಯಡಿಯೂರಪ್ಪನವ್ರು ಕುಂತಿದ್ರು, ಮತ್ ಬೇರೆದವ್ರು ಕುಂತಿದ್ರು. ಆ ಸ್ಥಾನದೊಳಗೆ ಯಾರ ಕುಂತ್ರು ನಿಮ್ಮ ಅಣ್ಣ ತಮ್ಮಗಳ ಕುಂತಿರ್ತಾರ. ಬ್ರಿಟಿಷರು ಹೋಗ್ಬಿಟ್ಟಾರ, 75-76 ವರ್ಷ ಆತವ್ರು ಹೋಗಿ, 77ನೇ ವರ್ಷ ಈಗ. ಆದ್ರಿಂದ ಸರ್ಕಾರದಿಂದ ಬರುವಂಥ ಸವಲತ್ತುಗಳು, ಮಾನ ಸನ್ಮಾನಗಳು ನಮ್ಮ ಹಕ್ಕು ಅಂತ ಕೇಳಬೇಕು ಈ ಭಾಗದ ಜನ. ಯಾವುದು ನಾವು ಹೆಂಗ್ರಿ ಕೇಳೋದು, ಅವರಾಗಲಿ ಗುರುತಿಸಿಕೊಡ್ಲಿ ಇತ್ತು ಒಂದು ಕಾಲ. ಯಾಕಂದ್ರೆ ಅವಾಗ ಜನಸಂಖ್ಯೆ ಕಡಿಮೆ ಇತ್ತು, ಸಾಧಕರು ಸಂಖ್ಯೆಯಲ್ಲಿ ಕಡಿಮೆ ಇದ್ರು, ಸಾಧನೆ ದೊಡ್ಡದಿರ್ತಿತ್ತು, ಆದ್ರೆ ಜನ ಕಡಿಮೆ ಇರ್ತಿದ್ರು. ಇವತ್ತ ಜಾನಪದ ಸಾಹಿತಿಗಳ ಲಿಸ್ಟ್ ತಗೊಂಡ್ರೆ ನಿಮ್ಮೊಂದು 7 ಜಿಲ್ಲಾದಾಗ ಎಷ್ಟು ಸಾವಿರ ಜನ ಅದಾರ ಏನೋ, ಒಬ್ರು ಇಬ್ರಲ್ಲ, ಸಾವಿರ ಸಾವಿರ ಜನ ಜಾನಪದ ಕಲಾವಿದರದಾರ. ಪ್ರತಿ ಊರಿಗೆ ಅದಾರ, ಪ್ರತಿಯೊಂದು ಗ್ರಾಮದೊಳಗೆ ಅದಾರ. ಆದ್ರಿಂದ ನಾವೊಂದು ಜಾನಪದ ಒಂದು ಇದನ್ನ ಹೇಳಿದೆ ಅಷ್ಟೇ. ಅದು ಸಂಗೀತ, ದಾಸರ ಪದ, ಶರಣರ ವಚನಗಳು, ಇನ್ನಿತರ ತತ್ವ ಪದಗಳು ಅವೆಲ್ಲ ಇರಬಹುದು. ಯಾವುದನ್ನೇ ತಗೊಂಡ್ರು ಕೂಡ ಈ ಭಾಗದಲ್ಲಿ ಸಾಧಕರು ಬಾಳಿದ್ದಾರೆ. ಅವರನ್ನು ಗುರುತಿಸುವಂಥ ಕೆಲಸ ಇನ್ನೂ ಅಷ್ಟು ಮಟ್ಟಿಗೆ ಆಗಿಲ್ಲ. ನಮ್ಗೆ ಎಷ್ಟು ಆಗಬೇಕು ಆ ಒಂದು ಮಟ್ಟಕ್ಕೆ ಆಗಿಲ್ಲ. ಆ ಕೆಲಸ ಆಗಬೇಕು. ಅದಕ್ಕೆ ಸಂಘಟಿತರಾಗಿ ಈ ಭಾಗದ ಜನ ಒತ್ತಾಯವನ್ನು ತರಬೇಕು, ಒತ್ತಡವನ್ನು ಹೇರಬೇಕು. ಆವಾಗ ಮಾತ್ರ ಎಲ್ಲ ನಮ್ಮ ಸಂಗೀತಗಾರರಿಗೆ, ಕಲಾವಿದರಿಗೆ, ಕ್ರೀಡಾಪಟುಗಳಿಗೆ, ಎಷ್ಟೊಂದು ಒಳ್ಳೆ ಒಳ್ಳೆ ಕ್ರೀಡಾಪಟುಗಳದಾರಿಲ್ಲ. ಒಬ್ಬ ಹುಡುಗಿನ ದೇಶಕ್ಕೆ ಫಸ್ಟ್ ಬಂದಿದ್ಲು ಈ ಕಡೆ ಈ ಇದ್ದಾಗ, ಅಂಥವ್ರು ಅದಾರ. ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂಥ ಎಲ್ಲ ಕ್ಷೇತ್ರದ ಜನ ಇಲ್ಲಿರುವಾಗ ನಾವು ಈ ಕೆಲಸವನ್ನು ಮಾಡೋಣ ಅಂತ ಒಂದನೇದಾಗಿ ನಾನು ಕೇಳ್ಕೋಬೇಕು. ಆಮೇಲೆ ಈಗೇನು ಸಾಧನೆ ಮಾಡ್ಯಾರ ಇವರೆಲ್ಲ, ಒಂದೇ ದಿವ್ಸಕ್ಕೆ ಸಾಧನೆ ಮಾಡಲಿಲ್ಲ. ಇಲ್ಲಿ ಯುವಕ ಯುವತಿಯರು ಬಹಳಷ್ಟು ಜನ ಬಂದಿರಿ, ಖುಷಿ ಆಯ್ತು ನನಗೆ. ಇಂಥ ಕಾರ್ಯಕ್ರಮದೊಳಗೆ ಬರೀ ನಾವು ಹೊಳ್ಳ ಬಳ್ಳ ಎಲ್ಲರೂ 50ರ ಮೇಲೆ ಇರ್ತೀವಿ. ಇಲ್ಲಿ ನಿರ್ಗುಡಿಯವರು ಯುವಕರನ್ನು ಕೂಡ ಕರೆದಾರ, ಬಹಳ ಜನ ಅದಾರ, ಖುಷಿ ಆಯ್ತು ನನಗೆ. ಇಲ್ಲಿ ಸನ್ಮಾನ ಪಡೆಯುತ್ತಿರುವಂಥವ್ರು ಏನದಾರಲ್ಲ, ಅವರು ಒಂದೇ ದಿವ್ಸಕ್ಕೆ ಹಿಂಗಾದ್ರೂ ಇಲ್ಲ. Rome was not built in a day. All roads lead to Rome ಅನ್ನುವಂಥ ಒಂದು ಗಾದೆ ಮಾತಿತ್ತು ಇತಿಹಾಸದೊಳಗೆ. ಜಗತ್ತಿನ ಎಲ್ಲ ರಸ್ತೆಗಳು ಹೋಗಿ ರೋಮ್ ಕೂಡ್ತವು ಅಂತ. ಇದು 2000 ವರ್ಷದ ಹಿಂದಲ್ ಮಾತು. ಯಾಕೆ ಆ ರೋಮದೊಳಗೆ ಅಂಥ ಸ್ಮಾರಕಗಳಿದ್ವು, ಅಂತಹ ಪ್ರೇಕ್ಷಣೀಯ ಸ್ಥಳಗಳಿದ್ವು. ಇವತ್ತಿಗೂ ಕೂಡ ನಮ್ಮ ಕ್ರೀಡಾಂಗಣ ಇನ್ನಿತರ ಕಟ್ಟಡಗಳಿಗೆ ಮೂಲ ಸ್ವರೂಪ ಎಲ್ಲಿ ಸಿಗ್ತೈತೆ ಅಂದ್ರೆ ನಮಗೆ ಅಲ್ಲಿ ರೋಮ್ ನಗರದೊಳಗೆ ಸಿಗ್ತದೆ, ವ್ಯಾಟಿಕನ್ ಸಿಟಿ ಹತ್ರ ಸಿಗ್ತೈತಿ. ನಮ್ಮಲ್ಲಿ ಅದಕ್ಕಿಂತ ಮೊದಲು ಕಟ್ಟಿದ್ದು ಅದಾವು, ಆದ್ರೆ ಬೇರೆ ಬೇರೆ ಕಾರಣಕ್ಕೆ ಅವು ಧ್ವಂಸ ಆಗಿ ಹೋಗ್ಬಿಟ್ಟವು. ಆದ್ರಿಂದ ಹಂಗಾರೆ ಅದು ಒಂದೇ ದಿವಸ ಕಟ್ಟಿದ್ರೆ ನಾ ರೋಮ್ ಇಲ್ಲ. ಅಷ್ಟೊಂದು ಮಹತ್ವ ಕೊಡಬೇಕಂದ್ರೆ ಸಾವಿರಾರು ಕುಶಲಕರ್ಮಿಗಳು, ಲಕ್ಷಾಂತರ ಕೂಲಿಕಾರರು, ನೂರಾರು ರಾಜ ಮಹಾರಾಜರು ಅದಕ್ಕೆ ಶ್ರಮವನ್ನು ವಹಿಸಿದರು, ಬೆಂಬಲವಾಗಿ ನಿಂತರು. ಅವಾಗ ರೋಮ್ ನಗರ ಕಟ್ಟಾಕ ಸಾಧ್ಯ ಆಯಿತು. ಅದಕ್ಕೆ ಜಗತ್ತಿನೆಲ್ಲ ರಸ್ತೆಗಳು ಹೋಗಿ ರೋಮ್ ನಗರ ಕೂಡ್ತವು ಅನ್ನಂಥ ಒಂದು ಗಾದಿ ಮಾತು ಬಂತು. ಆದ್ದರಿಂದ ಯಾವುದೇ ಒಂದು ಕೆಲಸ, ಇವತ್ತು ರೋಮ್ ನಗರ ಅಂದ್ರೆ ಉದಾಹರಣೆಗೆ ಹೇಳಿದ್ ನಾನು, ಯಾವುದೇ ಒಂದು ಕೆಲಸ ಒಬ್ಬ ವ್ಯಕ್ತಿ, ಈಗ ಇಲ್ಲಿ ಸಂಗೀತಗಾರದ್ರಿ, ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಹಿಂದೂಸ್ತಾನಿ ಗಾಯನಕ್ಕೆ ಒಂದೇ ಒಂದು ಇಲ್ಲಿವರೆಗೂ ಭಾರತ ರತ್ನ ಬಂದೈತೆ. ಅದು.